ಏನು ಅಂತಂದ್ರೆ ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡ್ತಾ ಇದ್ರೆ BJP ಹಿಂದೂಗಳನ್ನ ಓಲೈಕೆ ಮಾಡೋಕೆ ಒಂದು ಪ್ರಯತ್ನ ಮಾಡಿ ಬರೀ ರಾಜಕಾರಣ, ಬರೀ ಧರ್ಮದ ರಾಜಕಾರಣ ಆಗ್ತಾ ಇದೆ. ಏನ್ ಹೇಳ್ತೀರಿ ಸರ್? ಈ ಬದಲಾದಂತ ಕಾಲದೊಳಗೆ ಹೊಸ ಪರ್ವ ಶುರು ಆಗ್ತಾ ಇದೆ ಅನ್ನುವಂಥದ್ದು ಹೇಳಿ ಬರ್ತದೆ.
ನೋಡ್ರಿ, ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ. ಇಪ್ಪತ್ತೊಂದನೇ ಶತಮಾನದಲ್ಲಿ ಇಡೀ ವಿಶ್ವ ಬೇರೆ ದಿಕ್ಕಿನ ಕಡೆ ಹೋಗ್ತದೆ. ನಾವು ಅದರದ್ದೊಂದು ಗಂಭೀರವಾಗಿರ್ತಕ್ಕಂಥ ಚಿಂತನೆ ನಮ್ಮಲ್ಲಿ ಇರಬೇಕು. ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಭಾವನಾತ್ಮಕ ವಿಚಾರಗಳನ್ನು ಇಟ್ಕೊಂಡು ಚುನಾವಣೆ. ನಾನು ಒಂದು ಭಾರತೀಯ ಜನತಾ ಪಕ್ಷದ ಮುಖಂಡರಿಗೆ ವಿನಂತಿಯನ್ನು ಮಾಡಿ, ಹತ್ತು ವರ್ಷ ಆಡಳಿತವನ್ನು ಮಾಡಿದ್ವಿ. ಹತ್ತು ವರ್ಷದಲ್ಲಿ ನಾವೇನು ಅಭಿವೃದ್ಧಿ ಮಾಡಿದ್ದೀವಿ, ಏನೇನು ಕೆಲಸ ಮಾಡಿದ್ವಿ ಅನ್ನುವಂಥದ್ದು ಹೊತ್ತಿಗೆ ನೀವು ಜನರ ಮುಂದೆ ಈ ತರ ನಾವು ಕೆಲಸ ಕಾರ್ಯಗಳನ್ನು ಮಾಡಿದ್ವಿ, ಈ ತರ ನಾವು ಡೆವಲಪ್ಮೆಂಟ್ ಮಾಡಿದ್ವಿ, ಈ ತರ ನಾವು ಅಭಿವೃದ್ಧಿ ಮಾಡಿದ್ವಿ, ಇಂಥದ್ರಿಂದ ಎಷ್ಟು ಅಭಿವೃದ್ಧಿ ಆಗಿದೆ ಅಂತಕ್ಕಂಥ ಅಜೆಂಡಾ ನೀವು ಜನರ ಮುಂದಿಡಿ. ಆಗಿರ್ತಕ್ಕಂಥದ್ದು ಒಂದು, ಮುಂದಿನ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Agenda, ಹಿಂದೆ ಆಗಿರ್ತಕ್ಕಂಥ ಆಕ್ಷನ್ ಟೇಕನ್, ಮುಂದಿನ ಅಜೆಂಡಾ. ಇದನ್ನು ಬಿಟ್ಟು ನೀವು Congress ಮೇಲೆ ಗೂಬಿ ಕೂರಿಸ್ತಕ್ಕಂಥದ್ದು, ತುಷ್ಟೀಕರಣ ರಾಜಕಾರಣ ಮಾಡ್ತಾರೆ, ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ಕೊಂಡು ರಾಜಕಾರಣ Congress ಅವ್ರು ಮಾಡ್ತಾರೆ ಅಂತಕ್ಕಂಥ ಆರೋಪ ಏನಿದೆ, ಆರೋಪ ಸಹಜವಾಗಿರ್ತಕ್ಕಂಥ, ನಾವು ಅವ್ರ ಮ್ಯಾಗ ಆರೋಪ ಮಾಡೋದು, ಅವ್ರು ನಮ್ಮ ಮ್ಯಾಗ ಆರೋಪ ಮಾಡೋದು, ಇದು ಸಹಜವಾಗಿರ್ತಕ್ಕಂಥ ಪ್ರಕ್ರಿಯೆ ನಡೆದು ಬಂದಿರತಕ್ಕಂಥ. ನೀವು ಹತ್ತು ವರ್ಷ ಅಧಿಕಾರ ಮಾಡಿದಿರಲ್ಲ, ಆಡಳಿತ ಮಾಡಿದಿರಲ್ಲ, ಹತ್ತು ವರ್ಷದಲ್ಲಿ ಏನ್ ಮಾಡಿದೆ ಅನ್ನೋದು ನೀವು ಅಜೆಂಡಾ ನಿಮ್ಮದು ಏನಿತ್ತು, ಈಗ ಏನ್ ಮಾಡಿರಿ? ನಾವ್ ಇಂಥ ಕೆಲಸ ಮಾಡಿದೀವಿ, ನಾವು ಮತ ಕೊಡ್ರಿ ಅಂತ ಈಗ ನಾವ್ ಹೇಳ್ತೀವಿ. ಚುನಾವಣೆ ಪೂರ್ವದಲ್ಲಿ ನಾವು ಭರವಸೆಯನ್ನು ಕೊಟ್ಟಿದ್ವಿ, ಆ ಭರವಸೆನ ಹಂಡ್ರೆಡ್ ಟ್ವೆಂಟಿ ಡೇಸ್ ಅಲ್ಲಿ ನಾವು ಮಾಡಿದಲ್ಲ, ಐದು ಗ್ಯಾರಂಟಿಗಳನ್ನ ತರ್ತೀವಿ ಅಂತ ಹೇಳಿ ತಂದಿದ್ದೀವಿ. ನೀವು ಹತ್ತು ವರ್ಷದಲ್ಲಿ ಏನ್ ಮಾಡಿದಿರಲ್ಲ ಅದನ್ನ ಜನರ ಮುಂದಿಟ್ಟು ಮತ ಕೇಳ್ರಿ. ನೀವು ಯಾವುದೇ ಒಬ್ಬ ವೈಯಕ್ತಿಕ ವಿಚಾರಗಳನ್ನ, ಯಾರೋ ಒಬ್ರು ಅಮೇರಿಕದಾಗ ಕೂತಿರ್ತು ಏನಾದ್ರು ಹೇಳಿದ್ರೆ ಅವ್ರ ವೈಯಕ್ತಿಕ ವಿಚಾರ. ಯಾರೋ ಅಮೇರಿಕದಾಗ ಕೂತು ಒಬ್ಬ ವೈಯಕ್ತಿಕ ವಿಚಾರ ಪ್ರಸ್ತಾಪ ಮಾಡಿದಾಗ ಅದನ್ನೇ ನೀವು ರಾಜಕೀಯವಾಗಿ ತಗೊಂಡ್ರಿ, ನೀವು ಯಾವ ಮಟ್ಟಕ್ಕೆ ಬಂದ್ಬಿಟ್ರಿ?